H D Revanna ಮನೆಗೆ ಆಗಮಿಸಲಿರುವ ಎಸ್ಐಟಿ. ಕೆಲವೇ ನಿಮಿಷದಲ್ಲಿ ರೇವಣ್ಣನ ಮನೆಗೆ ಆಗಮಿಸಲಿರುವ ಎಸ್ಐಟಿ ಟೀಮ್. ಬಸವನಗುಡಿಯ ಶಿವಸ್ಮಿತ ನಿವಾಸಕ್ಕೆ ಆಗಮಿಸಲಿರುವ ಎಸ್ಐಟಿ. ಮತ್ತೊಮ್ಮೆ ರೇವಣ್ಣನ ಮನೆ ಸ್ಥಳ ಮಹಜರು ಮಾಡಲು ಆಗಮಿಸುತ್ತಿರುವ ಎಸ್ಐಟಿ. ಈಗಾಗಲೇ ಎಲ್ಲ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿರುವ ಪೊಲೀಸರು ಕಂಪ್ಯೂಟರ್ ಹಾಗೂ ಹಲವು ಯಂತ್ರೋಪಕರಣವನ್ನ ರೆಡಿ ಮಾಡಿಕೊಳ್ತಿದ್ದಾರೆ ಪೊಲೀಸರು. ಮೊನ್ನೆಯಷ್ಟೇ ತಲಾಶು ನಡೆಸಿದ್ದ ಎಸ್ಐಟಿ ಇಂದು ಮತ್ತೊಮ್ಮೆ ಸ್ಥಳ ಮಹಜರು ಮಾಡಲು ಆಗಮಿಸ್ತಾ ಇದೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.
ಮಹೇಶ ಹಿಂದೆ ಬರ.
ತಡಿಯ ಅವಾಲೆ ಅಲ್ಲಿ ಹೋಗಿದ್ದಲ್ಲ.
ಮಹೇಶ ಲೆಫ್ಟ್ ರೈಟ್. ಮಹೇಶ ಹಿಂದೆ ಬರ.
ತಡಿಯ ಅವಾಲೆ ಅಲ್ಲಿ ಹೋಗಿದ್ದಲ್ಲ.
ಮಹೇಶ ಲೆಫ್ಟ್ ರೈಟ್. ಮಹೇಶ ಹಿಂದೆ ಬರ.
ತಡಿಯ ಅವಾಲೆ ಅಲ್ಲಿ ಹೋಗಿದ್ದಲ್ಲ.
ಮಹೇಶ ಲೆಫ್ಟ್ ರೈಟ್. ಮಹೇಶ ಹಿಂದೆ ಬರ.
ತಡಿಯ ಅವಾಲೆ ಅಲ್ಲಿ ಹೋಗಿದ್ದಲ್ಲ.
ಮಹೇಶ ಲೆಫ್ಟ್ ರೈಟ್.
ಹಾಂ, ಹಾಗೆ.